High court ಆದೇಶಕ್ಕೂ ಮಣಿಯದ Kadur ತಹಶೀಲ್ದಾರ್. ಬಾಣೂರು ಸರ್ಕಾರಿ ಜಾಗ ಒತ್ತುವರಿ ತೆರವಿಗೆ ರೈತ ಸಂಘದ ಹೋರಾಟ. ರೈತ ಹೋರಾಟಗಾರರಿಗೆ ಮಣಿಯದ ತಹಶೀಲ್ದಾರ್. ತಾಲೂಕು ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿ ಕುಳಿತ ರೈತರು. ತೆರವು ಕಾರ್ಯ ಪೂರ್ಣಗೊಳಿಸುವವರೆಗೂ ಅಹೋರಾತ್ರಿ ಧರಣಿಗೆ ಪಟ್ಟು ಹಿಡಿದ ರೈತರು.
ನ್ಯಾಯಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯ ನಮಗೆ, ನ್ಯಾಯ ನಮಗೆ.
ರೈತ, ನಿಜವಾದ ರೈತ ಪ್ರಭು, ದೇಶಕ್ಕೆ ಅನ್ನ ಕೊಡ್ತಿರುವಂತ ಒಬ್ಬ ರೈತ ಬೀದಿಗೆ ಬಂದು ಇಲ್ಲಿ ಹೋರಾಟ ಮಾಡಕ್ ನಿಲ್ಲಿಸ್ತಿದಾರ ಅಂದ್ರೆ ಎಂತ ಅಧಿಕಾರಿಗಳಿರ್ಬೋದು, ನಮ್ಗೆ ಎಂತ ಸೇವಕರು ಬಂದಿರ್ಬೋದು ಅನ್ನೋದು ನಮ್ಮ ಪ್ರಶ್ನೆ. ಏನಕ್ಕಂದ್ರೆ ಅವರಿಗೆ ಕಾರಲ್ಲಿ ತಿರ್ಗಾಡೋದಾಗ್ಲಿ, ಇಲ್ಲ ಅವರು AC ರೂಮಲ್ಲಿ ಕೂತ್ಕೊಳ್ಳೋದಾಗ್ಲಿ, ಅವ್ರಿಗೆ ಪ್ರತಿಯೊಂದಕ್ಕೂ ಸಂಬಳ ಕೊಡ್ತಿರೋಂಥವ್ರು ನಾವು. ಅವ್ರ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿರೋಕ್ಕೂ ಸಂಬಳ ಕೊಡ್ತಿರೋರು ನಾವು. ಅವ್ರ ಹೊಟ್ಟೆ ತುಂಬ ಊಟ ಹಾಕೋಕ್ಕೆ, ನೆಮ್ಮದಿಯಾಗಿ ಕೂತ್ಕೊಳ್ಳೋಕೆ ಕೊಡ್ತಾರಂತ ಅನ್ನ ಬೆಳೆದು ಹಾಕೋಂಥವ್ರು ನಾವು. ನಾವು ರೈತರೇ ಬೀದಿಗೆ ಬಂದು ಇಲ್ಲಿ ಬಿಸಿಲಲ್ಲಿ ಬೀದಿಗೆ ಬಂದು ನಿಂತಿದ್ದೀವಿ ಅಂದ್ರೆ ಎಂಥ ಭ್ರಷ್ಟ ಅಧಿಕಾರಿಗಳಿರ್ಬೋದು, ಎಂಥ ಭ್ರಷ್ಟತನ ಇರ್ಬೋದು. ಇದು ಎಲ್ಲರಿಗೂ ಕಾಡುವಂಥ ಪ್ರಶ್ನೆ. ಎಲ್ಲರೂ ದಯವಿಟ್ಟು ಕೂತ್ಕೊಳ್ರಪ್ಪ, ಯಾರಿದ್ರವ್ರು ಕೂತ್ಕೊಳ್ರಿ, ಸೈಲೆಂಟಾಗಿ ಕೂತ್ಕೊಳ್ರಿ. ಆಲ್ರೆಡಿ ಎಲ್ಲದಕ್ಕೂ ದೊಡ್ಡ ಮಿಗಿಲಾದದ್ದು ಸಂವಿಧಾನ, ನಮ್ಮನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಅಂತ ನ್ಯಾಯಾಲಯ. ನ್ಯಾಯಾಲಯನೇ ಒಂದು ಆದೇಶ ಹೊರಡಿಸಿದ ಮೇಲೆ ಆದೇಶನ ದಯವಿಟ್ಟು ಸೈಲೆಂಟ್ ಆಗಿರಪ್ಪ ಅಣ್ಣ, ದಯವಿಟ್ಟು ಸೈಲೆಂಟ್ ಆಗಿರಿ ಅಣ್ಣ, ರೈತ ಸಂಘಟನೆ ದಯವಿಟ್ಟು ಸೈಲೆಂಟ್ ಆಗಿರಿ. ನ್ಯಾಯಾಲಯದ ಆದೇಶನೇ ಉಲ್ಲಂಘನೆ ಮಾಡ್ತಿದಾರ ಅಂತ ಹೇಳಿದ್ರೆ ಅಧಿಕಾರಿಗಳಿಗೆ ಇನ್ಯಾರ ಕೈಲಿ ಹೇಳಿಸ್ಬೇಕು ಅನ್ನೋದು ನಮ್ಮ ಎಲ್ಲಾ ರೈತ ಸಂಘಟನೆಯಲ್ಲಿ ಕಾಡುವಂತ ಪ್ರಶ್ನೆ. ಇವ್ರಿಗೆ ಲಂಚ ಕೊಟ್ಟು ತಾಂಬೂಲದ ಸಮೇತ ಬಂದು ಅವ್ರಿಗೆ ಕೇಳ್ಕೊಂಡ್ರೆ ಕೆಲಸ ಮಾಡ್ತಾರ, ಇಲ್ಲ ನ್ಯಾಯಾಲಯ ಆದೇಶ ಮಾಡೋದ್ನ ಅದ್ರ ತಕ್ಕಂತೆ ಕೆಲಸ ಮಾಡ್ತಾರ, ಜನಪರ ಕೆಲಸ ಮಾಡಕ್ ಬಂದಿದಾರ ಇಲ್ಲ ದುಡ್ಡಿನ ಪರವಾಗಿ ಕೆಲಸ ಮಾಡಕ್ ಬಂದಿದಾರ ಅನ್ನೋದು ಮತ್ತೊಂದು ನಮ್ಮ ಪ್ರಶ್ನೆ. ಏನಕ್ಕಂದ್ರೆ ನ್ಯಾಯಾಲಯನೇ ಆದೇಶ ಕೊಟ್ಟಿದೆ ಅದನ್ನ ತೆರವುಗೊಳಿಸಿ ಒತ್ತುವರಿಯಾಗಿದೆ ಅಂತ ಇವ್ರುಗಳು ಸುಮ್ಮನೆ ಗೂಢಾಚಾರಕ್ಕೆ ಹೋಗಿ ಅಲ್ಲಿ ಮಾತುಕತೆ ಮಾಡಿಕೊಂಡು ಜನರ ಮಧ್ಯೆ ಬಂದಾಗ ಮತ್ತೆ ಆ ಯಮ್ಮನ ಒಬ್ಬ ರೈತರಿಗೆ ಅಂದ್ರೆ ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವ ರೀತಿ ಕೆಲಸ ಅಧಿಕಾರಿಗಳಿದ್ದಾರೆ ಅನ್ನೋದು ನಮ್ದು ತುಂಬಾ ದೊಡ್ಡದಾಗಿ ಕಾಡುವಂತ ಪ್ರಶ್ನೆ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಒಂದ್ಸರಿ ಜೋರಾಗಿ ಎಲ್ಲರೂ ಧಿಕ್ಕಾರಕ್ಕೆ ಹೋಗೋಣ. ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಕಾನೂನು ಉಲ್ಲಂಘನೆ ಮಾಡತಕ್ಕಂತ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ.
ಕಾನೂನು ಉಲ್ಲಂಘನೆ ಮಾಡುತ್ತಿರತಕ್ಕಂಥ ತಹಸೀಲ್ದಾರ್ಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಕಾನೂನು ಉಲ್ಲಂಘನೆ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಾನೂನು ಉಲ್ಲಂಘನೆ ಮಾಡುತ್ತಿರತಕ್ಕಂಥ ಅಧಿಕಾರಿಗಳು ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ. ರೈತ ಬಂದವ್ರೆ, ನಾವೀಗ ಹೋರಾಟಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಅಷ್ಟೊಂದು ನಾವು ಬಂದು ನ್ಯಾಯ ಕೇಳ್ತಾ ಇದೀವಿ. ಆದ್ರೂ ಹೊರಗಡೆ ಬಂದು ಮಾತಾಡುವಂತ ಸೌಜನ್ಯ ಅಧಿಕಾರಿಗಳಿಗಿಲ್ಲ ಅಂತ ಹೇಳಾದ್ಮೇಲೆ ಇವ್ರಲ್ಲಿ ಕೂತ್ಕೊಂಡು ಶೋಕಿ ಮಾಡ್ಲಿಕ್ಕೆ ನಾವಿಲ್ಲಿ ಪೂರ್ತಿ ಸಂಬಳ ಕೊಡ್ತಾ ಇರೋಂಥದ್ದು ಇವ್ರಿಗೆ ನಾಚಿಕೆ ಆಗ್ಬೇಕಂತ ಅಧಿಕಾರಿಗಳಿಗೆ. ಏನಕ್ಕಂದ್ರೆ ಒಬ್ಬ ದೇಶಕ್ಕೆ ಅನ್ನ ಕೊಡ್ತಾರಂತ ರೈತ, ಇವ್ರು ಸಂಬಳ ಕೊಡ್ತಾರಕ್ಕಂತ ರೈತ, ನಿಜವಾದ ರೀತಿಯಲ್ಲಿ ಪ್ರಭುಗಳಾದಂತ ರೈತ ಬಂದು ಬೀದಿ ಕೂತ್ಕೊಳ್ತಿದ್ದಾನಂದ್ರೆ ಇವ್ರೇನೋ ಕತ್ತೆ ಕಾಯಕ ಒಳಗಡೆ ಕೂತಿರೋದು ಅನ್ನೋದು ನಮ್ಮ ಪ್ರಶ್ನೆ. ಇವ್ರು ಬರೀ ಇವರು ಬಂದ ಭ್ರಷ್ಟ ಅಧಿಕಾರಿಗಳತನ ಮಾಡಕ ಒಬ್ಬ ರೈತ ಪ್ರಭುಗಳು ಬಂದು ಇಲ್ಲಿ ನಿಂತಿದ್ದಾರೆ, ಸೌಜನ್ಯವಾಗಿ ಏನಾಗಿದೆ ಸರ್ ಸಮಸ್ಯೆ ನಿಮ್ದು ಏನಂತ ಕೇಳೋಷ್ಟು ಸೌಜನ್ಯ ಇಲ್ವಾ ಇವ್ರುಗಳಿಗೆ? ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಒಗ್ಗಟ್ಟಿರ್ಲಿ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ನಾವು ಹೇಗ್ ಸಂಬಳ ಕೊಡ್ತೀವಿ? ನಾವು ರೈತರೇನಿದೀವಿ, ಬೆಳೆ ಹೇಗ್ ಬೆಳಿತೀವೋ ಕಳೆ ತೆಗೆಯೋದು ಹಂಗ್ ಗೊತ್ತಿದೆ ನಮ್ಗೆ. ಇವ್ರು ಸಂಬಳ ಕೊಟ್ಟು ಇಟ್ಕೊಳ್ತಾ ಇದೀವಿ ಅಂದ್ರೆ ಭ್ರಷ್ಟರನ್ನು ತೆಗೆಯೋದು ನಮ್ಗೆ ಗೊತ್ತಿದೆ. ನಾವು ಬಗ್ಗೋ ಮಕ್ಕಳೆಲ್ಲ ನಮ್ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ನಮ್ ಕೈಲಿದೆ, ನ್ಯಾಯಾಲಯ ನಮ್ ಕೈಲಿದೆ. ಎಲ್ಲರೂ ಭ್ರಷ್ಟರಲ್ಲ, ಕೆಲವೊಂದು ಅಧಿಕಾರಿಗಳು ಭ್ರಷ್ಟರಿರ್ತಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಧಿಕಾರಿಗಳು ಇದ್ದಾರೆ, ನಮ್ಗೋಸ್ಕರ ಇರುವಂತ ಅಧಿಕಾರಿಗಳು ಇದ್ದಾರೆ. ಈ ನಿಟ್ಟಿನಲ್ಲಿ ಏನ್ ಇವತ್ತು ಬಾಣೂರು, ಸಕ್ರಾಯಪಟ್ಟಣ ಬಾಣೂರಲ್ಲಿ ನಮ್ಮ ಸೋಮಶೇಖರಪ್ಪ ಅವ್ರದ್ದು ಜಮೀನು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿ, ಹೈಕೋರ್ಟ್ ಆದೇಶ ಕೊಟ್ಟಿದ್ರು ಸಹ ಇವ್ರು ತೆರವುಗೊಳಿಸಿ ಅಂತ ಆದೇಶ ಕೊಟ್ಟಿದ್ರು ಸಹ ಇವ್ರು ತೆರವುಗೊಳಿಸ್ತಾನೆ. ಸರ್ಕಾರಿ ರಜೆಗಳಲ್ಲಿ ಇವರಿಗೆ ಗೊಂದಲ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಕುಮ್ಮ ಕೊಟ್ಕೊಂಡು ಕೆಲಸ ಮಾಡ್ತಿದಾರೆ ಅಂದ್ರೆ ಈ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ನನ್ ಸಂಬಳ ತಗೊಳ್ತಾ ಇರೋಂಥದ್ದು ರೈತ ಪರ ಕೆಲಸ ಮಾಡ್ಲಿಕ್ಕೋ, ಬಡವ್ರ ಪರವಾಗಿ ಕೆಲಸ ಮಾಡ್ಲಿಕ್ಕೋ, ಇಲ್ಲ ದುಡ್ಡು ಕೊಟ್ಟವ್ರ ಪರವಾಗಿ ಕೆಲಸ ಮಾಡ್ಲಿಕ್ಕೋ ಅನ್ನೋದು ಇವ್ರು ಉತ್ತರ ಕೊಡ್ಬೇಕಾಗ್ತದೆ ಇವತ್ತಿನ ದಿನ. ಯಾಕಂದ್ರೆ ಇವ್ರಿಗೆ ಈ ಜಮೀನು, ನಮ್ಮ ಜಮೀನಿಗೆ ನೀರು ಹೋಗುವಂತ ಅವಕಾಶ ಬೇಕು. ನಮ್ಗೆ ರೈತ ಬೆಳೆಯುವಂತ ಬೆಳೆಗಳನ್ನ ಡಿಪೆಂಡ್ ಮಾಡಿ ವ್ಯವಸಾಯ ಮಾಡ್ತಿದ್ದಾನಂತ ಹೇಳಿದ್ರೆ ಅವನ ಬೆಳೆನ ನಾಶ ಆಗ್ಲಿಕ್ಕೆ ಇದು ತೊಂದರೆ ಆಗ್ತಿದೆ ಅಂದ್ರೆ ಅದು ತೆರವುಗೊಳಿಸಕ್ಕೆ ಇವ್ರ ಕೈಲಿ ಆಗ್ತಿಲ್ಲ ಅಂತ ಹೇಳಿದ್ರೆ ಇವ್ರು ಏನಕ್ಕೆ ಇರ್ಬೇಕು ಆ ಸ್ಥಾನದಲ್ಲಿ? ನನ್ ಕೈಲಿ ಆಗಲ್ಲ ಸ್ವಾಮಿ, ನನ್ಗೆ ರಾಜಕಾರಣಿಗಳ ಒತ್ತಡ ಇದೆ, ನಮ್ಗೆ ಹಣಕಾಸಿನ ಒತ್ತಡ ಇದೆ, ನಮ್ ಕೈಲಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ದಯವಿಟ್ಟು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಡಿ, ನಮ್ ಕೈಲಿ ಮಾಡಿಸ್ಕೊಳ್ಳೋದು ಗೊತ್ತಿದೆ. ಸುಮ್ನೆ ಕೂತ್ಕೊಂಡಲ್ಲಿ ದುಡ್ಡು ವ್ಯಯ, ನಮ್ಮ ಸಂಬಳವನ್ನು ನಾವು ಕೊಡೋಂಥ ಸಂಬಳವನ್ನು ವ್ಯಯ ಮಾಡಬೇಡಿ ದಯವಿಟ್ಟು.
ನಾವು ಈಗ ಏನು ತಹಸೀಲ್ದಾರ್ ಇದೀರಿ, ಆಚೆ ಬಂದು ನಮ್ಮ ಮನವಿ ಏನು ಅನ್ನೋಂತ ಸ್ವೀಕರಿಸಿ ಅದ್ರ ತಕ್ಕಗೆ ಉತ್ತರ ಕೊಟ್ಟು ನೀವು ಒಳಗಡೆ ಹೋಗಿ. ನಾವೇನ್ ಎದ್ದು ಹೋಗೋದಿಲ್ಲ, ಆದ್ರೆ ನಾವು ಬಂದಿದೀವಿ ಅಂತ ನಿಮ್ ಗಮನಕ್ಕಿರ್ಲಿ. ಆಚೆ ಬಂದು ದಯವಿಟ್ಟು ಮಾತಾಡಿ ನಮ್ ಜೊತೆ ಒಂದ್ ನಿಮಿಷ. ನಾವು ನೀವು ಬಂದ ತಕ್ಷಣ ಮನವಿ ಕೊಟ್ಟು ಹೋಗೋರಲ್ಲ, ನಮ್ಮ ಸಮಸ್ಯೆಗಳ ಬಗೆಹರೋವರೆಗೂ ನಾವು ಎಲ್ಲಿಂದ ಎದ್ದೇಳೋದಿಲ್ಲ, ಇದಂತೂ ನಿಶ್ಚಯ. ಕೇಳಕ್ ಬಂದಿಲ್ಲ ನಾವು.
ಕೆಂಪು ಮಾಡೋದಲ್ಲ,
ಅವ್ರು ಏನ್ ಹೇಳಿದಾರೆ ಆ ಕೆಲಸ ಮಾಡಿ ಮೇಡಮ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಕೆಲಸ ಮಾಡಿ ನೀವು. ನಾವು ಕೋರ್ಟ್ ಮಾಡಿದೀವಿ, ಕೋರ್ಟ್ ಕೇಳ್ಕೊಳ್ತೀವಿ ಅಂದ್ರೆ ಯಾವ ಉತ್ತರ ಕೊಡ್ತಾ ಇದೀವಿ ರೈತರಿಗೆ ನೀವು?
ಈಗ ನ್ಯಾಯ ಇಲ್ಲ ಅಂತ ನ್ಯಾಯ ಇಲ್ಲ ಅಂತ
ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಮಾತಾಡ್ಕೊಳ್ಳಿ ನೀವು. ಇರ್ಲಿ, ರೈತರ ಬಗ್ಗೆ ಮೇಡಮ್, ರೈತ ಸಂಘಟನೆಯವ್ರು ಬಂದಿದೀವಿ, ರೈತರು ಬಂದಿದ್ರೆ ಮಾತಾಡೋ ರೀತಿ ಮೇಲೆ ನಗ ಇರ್ಲಿ ನಿಮ್ಗೆ.
ಸಾರಿ ಕೇಳ್ಬೇಕು ನೀವು.
ಕೋರ್ಟ್ ಉತ್ತರ ಕೊಡ್ಕೋತೀವಿ ಅಂದ್ರೆ ಕೋರ್ಟ್ ನಿಮ್ಗೆ ಸಂಬಳ ಕೊಡ್ತಿದ್ಯಾ ಮೇಡಮ್?
ನೀವು ಸಾರಿ
ರವೀಣ ಅವ್ರು ಕೊಡ್ತಿರೋ ಉತ್ತರ ಹೇಗಿದೆ? ಕೋರ್ಟ್ ನಲ್ಲಿ ಉತ್ತರ ಕೊಡ್ತೀನಿ, ಏನ್ ಅರ್ಥ ಅದ್ರದ್ದು? ಏನ್ ಅರ್ಥ ಮೇಡಮ್? ರೈತರು ಪರವಾಗಿ ಸ್ವಲ್ಪ ಕಾಳಜಿ ಇರ್ಲಿ ನೀವು.
ವಿಡಿಯೋ
ಸಂಬಳ ಕೊಡ್ತಿರೋ ಜನಸಾಮಾನ್ಯರು ನಾವು
ನಾವು ಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀವಿ, ಅದೇ ಸುಮ್ಮನೆ ಬಿಡಲ್ಲ.
ಅಲ್ಲ. ಅವರು ಕೋರ್ಟ್ ಆಮೇಲೆ ಉತ್ತರ ಕೊಡ್ಕೊಳ್ಳಿ, ನೀವು ಸ್ವಲ್ಪ ಮಾತಾಡ್ಬೇಕಾದ್ರೆ ನಿಗಾ ಇಟ್ಕೊಂಡು ಮಾತಾಡಿ. ದಂಡಾಧಿಕಾರಿಗಳು ನಿಮ್ಗೆ ಗೌರವ ಇರಬೇಕು, ಅಧಿಕಾರಿಗಳ ಮೇಲೆ ಗೌರವ ಇರ್ಬೇಕು ನಮ್ಗೆ. ಯಾಕಂದ್ರೆ ರಾಜಕಾರಣಿಗಳು 5 ವರ್ಷ ಬಂದು ಹೋಗ್ತಾರೆ, 30 ವರ್ಷ ಸೇವೆ ಸಲ್ಲಿಸೋರು ನೀವು, ನಿಮ್ ಮೇಲೆ ಗೌರವ ಇರ್ಬೇಕು. ನಿಮ್ಮಿಂದ ನಾವು ಅನ್ನೋ ಮನೋಭಾವ ನಮ್ಮಲ್ಲಿ ಹುಟ್ಟಬೇಕು. ನೀವು ನಾವು ರೈತರಿಗೂ ಕೋರ್ಟ್ ಉತ್ತರ ಕೊಡ್ಬೇಕು, ಯಾವ ಅರ್ಥ ಮೇಲೆ ಮಾತಾಡ್ತಾ ಇದೀರಿ ನೀವು? ನೀವು ಕೋರ್ಟ್ ಉತ್ತರ ಕೊಡೋದ್ರೆ ನಾವೇ ಬಂದು ಇಲ್ಲಿ ಕೂತ್ಕೊಳ್ತಿದ್ದು, ಕೋರ್ಟ್ ಉತ್ತರ ನೀವು ನಮ್ಮ ಮನೇಲಿ ಇರೋತಿದ್ದು. ಈಗ ಅವ್ರಿಗೆ ಹಲ್ಲೆ ಆಗಿದೆ ಅಲ್ಲ, ಈ ಕೋರ್ಟ್ ಹತ್ರ ಹೋಗಿ ಹೋರಾಡಿ ಅಂತೀರ, ಮತ್ತೆ ನಿಮ್ಮ ಕೆಲಸ ಏನಿದೆ? ನೀವ್ ಏನಕ್ಕೆ ಬೇಕು? ನೀವ್ ಹೇಳ್ಬಿಡಿ ಸರ್, ನಮ್ ಕೈಲಿ ಆಗಲ್ಲ, ನಿಮ್ಗೆ ಉತ್ತರ ಕೊಡು, ನಿಮ್ ಕಡೆಯಿಂದ ಕಳ್ಸಿಂದ ಲಾಯರ್ಗಳನ್ನ ಕಳಿಸಿ ತೆರವುಗೊಳಿಸ್ಲಿ, ನೀವಿರೋದಕ್ಕೆ ಮತ್ತೆ ನೀವು ಆ ಉತ್ತರನ ದಯವಿಟ್ಟು ಕೊಡಕ್ ಹೋಗ್ಬೇಡಿ. ಕೋರ್ಟ್ ಉತ್ತರ ಕೊಡ್ಕೊಳ್ತೀನಿ. ಈ ಮಾತು ಇನ್ನೊಂದ್ಸರಿ ಪದ ಬಳಸ್ತಾರೆ ಮೇಡಮ್, ಯಾವುದೇ ಕಾರಣಕ್ಕೂ ನಿನ್ನ ಧಿಕ್ಕಾರ ಹೋಗ್ದಂಗೆ ಬಿಡೋದಿಲ್ಲ, ನಾವ್ ಇಲ್ಲಿ ಎದೊಳೋದಿಲ್ಲ. ಈ ಮಾತು ಯಾವುದೇ ಕಾರಣಕ್ಕೂ ಬರಬಾರ್ದು. ರೈತ ಸಂಘಟನೆ ರೈತರು ಬಂದಿದೀವಿ ಅಂದ್ರೆ ಗೌರವ ಕೊಡೋದ್ ಕಲೀರಿ. ನೀವು ಕೋರ್ಟ್ ಉತ್ತರ ಕೊಡ್ತೀನಿ ಯಾವ ರೀತಿ ಅರ್ಥ ಹೇಳ್ತಾ ಇದೀರಿ? ಅದು ತೆರವುಗೊಳಿಸಿ ಅಂತ ನಿಮ್ಗೆ ಆದೇಶ ಕೊಟ್ಟಾದ್ಮೇಲೆ ಕಾನೂನು ಉಲ್ಲಂಘನೆ ನೀವು ಮಾಡ್ತಾ ಇದೀರಿ, ನಾವು ಮಾಡ್ತಾ ಇದೀವಿ, ನೀವು ಉಲ್ಲಂಘನೆ ಮಾಡ್ತಾ ಇದೀರ. ಬನ್ನಿ, ನಾವು ನಿಮ್ ಜೊತೆ ಬರ್ತೀವಿ. ನಿಮ್ ಕಾರಲ್ಲ, ನಿಮ್ ಕಾರಲ್ಲಿ ನೀವು ಬನ್ನಿ, ನಾವು ಪಾದಯಾತ್ರೆ ಎಲ್ಲ ಯಾವ್ದ್ರಲ್ಲಿ ನಾವು ಬರ್ತೀವಿ. ನೀವು 16 ಅಡಿ ತೆರವುಗೊಳಿಸಿದ್ರೆ ಅಂದ್ರೆ ಹೇಳ್ದಂಗೆ ಕೇಳ್ಬಿಡ್ತೀವಿ ನಾವು. ನೀವು ಕಣ್ಣಿಗೆ ಬಟ್ನ ಕಟ್ಬಿಟ್ಟು ಕಣ್ಣಿಗೆ ಮಂಕ ಬೂದಿ ಹಚ್ಚೋ ಕೆಲಸ ಮಾಡಬೇಡಿ ಅಧಿಕಾರಿಗಳು. ರೈತರು ನಾವು ಈ ಬೆಳೆ ಬೆಳೆದ ಹೇಗೆ ಅಂತ ಗೊತ್ತಿದೆ ಅಲ್ವಾ ನಮ್ಗೆ? ಅದೇ ರೀತಿ ನೀವೇನ್ ಕೆಲಸ ಮಾಡ್ತೀವಿ ಅನ್ನೋ ಗಮನದಲ್ಲಿ ಇರುತ್ತೆ. ಯಾರು ದಟ್ರಲ್ಲ ಇಲ್ಲಿ. ನಿಮ್ಗೆ ಅನ್ನ ಆಗ್ತಾ ಇದೀವಿ ಅಂದ್ರೆ ಬಹುಸಂಖ್ಯಾತರು ರೈತ ಪ್ರಭುಗಳು ನಾವು ಹೇಳ್ತಾ ಇದೀವಿ, ಕಾನೂನು ರೀತಿಯಲ್ಲಿ ಕೆಲಸ ಮಾಡೋದ್ ಕಲೀರಿ ನೀವು. ಅದನ್ನ ಬಿಟ್ಬಿಟ್ಟು ನೀವು ನಾವು ಕೋರ್ಟ್ ಉತ್ತರ ಕೊಡ್ಕೊಳ್ತೀವಿ ಅಂದ್ರೆ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದೀರಿ ನೀವು? ಅಧಿಕಾರಿಗಳು ಸರ್ವಾಧಿಕಾರನ ನಿಮ್ದು? ನಿಮ್ದೇನೆ ಎಲ್ಲ ಸರ್ವಾಧಿಕಾರ ನಿಮ್ದು? ಸರಿಯಾಗಿ ಮಾತಾಡ್ಕೊಳ್ಬೇಕು ದಯವಿಟ್ಟು. ನಾವು ಇದನ್ನ ತುಂಬಾ ನೋವಲ್ಲಿ ಕೇಳ್ಕೊತಾ ಇದೀನಿ ನಾನು.
4 ಅಡಿ ತೆರವು ಮಾಡ್ಬಿಟ್ಟು ಕೋರ್ಟಿಗೆ ಆದೇಶ ಕೊಡ್ತೀವಿ ಅದಲ್ಲ.
ಯಾಕಂದ್ರೆ ಮೇಡಮ್, ರೈತ ಚಳುವಳಿ ಹುಟ್ಟಾಗ್ಲಿಂದ ನಮ್ಮ ರಕ್ಷಕರು, ಆರಕ್ಷಕರು ಮತ್ತೆ ಅಧಿಕಾರಿಗಳು ನಮ್ಗೋಸ್ಕರ ದುಡಿತಿದಾರೆ ಅನ್ನೋ ಮನೋಭಾವ ನಮ್ಮಲ್ಲಿದೆ. ದಯವಿಟ್ಟು ನೀವು ರಾಜಕಾರಣಿಗಳ ತರ ಉತ್ತರ ಕೊಡಕ್ ಬರ್ಬೇಡಿ ನಮ್ಗಳಿಗೆ. ಯಾರ ಪರವಾಗಿ ಕೆಲಸ ಮಾಡ್ಬೇಡಿ, ರೈತರ ಪರವಾಗಿ ಮಾಡಿ, ಕಾನೂನು ಏನಿದೆ ಅದನ್ನ ಪಾಲನೆ ಮಾಡಿ ನಡೀರಿ. ನೀವು ಹೇಳಿದ್ರಲ್ವಾ, ಇಷ್ಟು ಸಮ್ಮುಖದಲ್ಲಿ ಹೇಳಿದ್ರು ನೀವು ತೆರವುಗೊಳಿಸಿದ್ರೆ ನಡಿ, ನಾವು ಬರ್ತೀವಿ. ಅಳತೆ ಹಾಕ್ಸಿ ನೀವು ಹೇಳ್ದಂಗೆ ಕೇಳ್ಬಿಡ್ತೀವಿ ನಾವು. ಏನಾದ್ರು ಕರೆಕ್ಟಾಗಿ ನೀವು ತೆರವುಗೊಳಿಸಿದ್ರೆ ದಯವಿಟ್ಟು ಉತ್ತರ ಬೇಡ. ನಾವಿಲ್ಲಿ ಧರಣಿ ಕೊಡ್ತಾ ಇದೀವಿ, ನಿಮ್ ಕರ್ಸಿದ್ದು ನಾವು ಮನವಿ ಕೊಡಕ್ ಕರ್ದಿಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನಾವು ಇಲ್ಲಿ ಎದ್ದೇಳೋ ಹೋಗೋವರೆಗೂ ತೆರವುಗೊಳಿಸಿ ಕಾನೂನಾತ್ಮಕವಾಗಿ ಏನಿದೆ, ಸರ್ಕಾರದಲ್ಲಿ ಏನ್ ಆದೇಶ ಆಗಿದೆ ಆ ಕೆಲಸ ನೀವು ಮಾಡಿ, ನಾವು ನಿಮ್ಗೆ ಸ್ವಾಗತ ಮಾಡ್ತೀವಿ. ನೀವೇನಾದ್ರು ಕಾನೂನಾತ್ಮಕ ಅಲ್ದೇನೆ ಸರ್ಕಾರ ಆದೇಶ ಮಾಡೋದನ್ನ ಬಿಟ್ಟು ನೀವು ಬೇರೆ ಯಾರನ್ನಾರು ಒತ್ತಡದಿಂದ ಕೆಲಸ ಮಾಡ್ತಿದಾರೆ ಅಂದ್ರೆ ಇವತ್ತು ರಾಜೀನಾಮೆ ಮಾಡ್ಕೊಂಡು ಮನೆಗೆ ಹೋಗಿ ನಾವು ಮಾಡಿಸ್ಕೊಳ್ತೀವಿ ಕೆಲಸ. ಅಲ್ಲಿವರೆಗೆ ಇಲ್ಲಿಂದ ಎದ್ದೇಳೋದಿಲ್ಲ. ಇದು ನೇರ ಎಚ್ಚರಿಕೆ ನಿಮ್ಗೆ. ನಾವು ಇನ್ನೊಂದ್ಸರಿ ರೈತ ಸಂಘಟನೆಗಾಗ್ಲಿ ರೈತ ಮುಖಂಡರುಗಳು ಬಂದಾಗ ನಾನು ಉತ್ತರ ಎಲ್ಲಿ ಕೊಟ್ಕೊತೀನಿ ಅಲ್ಲಿ ಕೊಟ್ಕೊಳ್ತೀನಿ ಅಂತ ನೀವೇನಾದ್ರು ಈ ಮಾತುಗಳು ಬಂತು ಅಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ನಡೆಯೋದಿಲ್ಲ, ಇಲ್ಲಿ ಸರ್ವಾಧಿಕಾರ ನಡೆಯೋದಿಲ್ಲ ಮೇಡಮ್. ನಮ್ಗೆಲ್ಲ ಗೊತ್ತಿದೆ ಮೇಡಮ್, ಅಲ್ಲ ಎಲ್ಲ ಗೊತ್ತಿದೆ. ಬಹುಸಂಖ್ಯೆ ನಾವು ಬಹುಸಂಖ್ಯಾತರು ಯಾರಿಗೋಸ್ಕರನೂ ನಾವು ಎದುರೋ ಅವಶ್ಯಕತೆ ಇಲ್ಲ. ನಾವ್ ಯಾರಿಗೂ ಎದುರೋ ಮಕ್ಕಳೇ ಅಲ್ಲ. ರೈತ ಪ್ರಭುಗಳು ನಾವ್ ಹೇಳ್ತಾ ಇದೀವಿ, ನೀವು ನಮ್ಗೆ ತೆರವುಗೊಳಿಸ್ಬಿಟ್ಟು ಬಂದು ಮಾತಾಡಿ ನೀವು ಅಷ್ಟೇ, ದೂಸರಾ ಮಾತು ಬೇಡ. ಬರಲಿ ದಯವಿಟ್ಟು ಎಲ್ಲ ರೈತರು ಎಲ್ಲೆಲ್ಲಿದ್ರೆ ಅಲ್ಲೇ ಕೂತ್ಕೊಬಿಡಿ, ಕೂತ್ಕೊಬಿಡಿ, ಎಲ್ಲರೂ ಅಲ್ಲೇ ಕೂತ್ಕೊಬಿಡಿ,
ಎಲ್ಲ ರೈತರು ಸಹಕರಿಸಿ, ಬಂದಿರೋರೆಲ್ಲ ರೈತರು ಸಹಕರಿಸಿ. ಯಾಕಂದ್ರೆ ಅನ್ಯಾಯ ಅನ್ನೋದು ಎಲ್ಲ ಮೀರಿ ಹೋಗ್ತಾ ಇದೆ, ಲಂಚ ಅವತಾರವಾಗ್ತಾ ಇದೆ.
ಕೂತ್ಕೊಬಿಡಿ ದಯವಿಟ್ಟು.
ತೆರವು ಮಾಡಿದ್ದೇವೆ ನಾವು. ಹಿಂದೆ ಹೋಗ್ತಾ ಹೋಗ್ತಾ 18 ಅಡಿ ವಿಸ್ತೀರ್ಣನೂ ತೆರವಾಗಿದೆ. ಯಾಕಂದ್ರೆ ನಾಲೆ ಒಂದೇ ಸಮ ಹರಿಯೋದಿಲ್ಲ, ಅದ್ರ ಅವಶ್ಯಕತೆ ಎಷ್ಟಿತ್ತು ಅದನ್ನ ತೆರವು ಮಾಡಿ ಎಷ್ಟು ಹಳ್ಳ ಬೀಳಿಸ್ಬೇಕಿತ್ತು, 4 ಕುಂಟೆ ಏನಿತ್ತು ಅದನ್ನ ನಾವು ತೆರವು ಮಾಡಿದ್ದೀವಿ.
ತೆರವು ಆಗಿದೆ.
ಆಗಿದೆ. ಅವತ್ತು ಆಗಿತ್ತು, ಇವತ್ತು ಮಾಡಿಲ್ಲ. ನಾವು ಅವತ್ತು ಮಾಡಿದಾಗ್ಲೂ ಅದೇ ಲೆಂತಲ್ಲಿ ನಾವು ಮಾಡಿಸಿದ್ದೇವೆ.
ನಿಮ್ದು ಪೂರ್ತಿ ನಿಮ್ದು ಏನಿದೆ ಅದು ತೆರವು ಆಗಿದೆ.
ಆಗಿದೆ.
ಸರಿ ಆಯ್ತು, ನೀವು ಅದೊಂದು ಇದು ಕೊಟ್ಬಿಡಿ ನಮ್ಗೆ.
ಏನಂತ?
ನಾವು ತೆರವು ಮಾಡಿದೀವಿ ಕರೆಕ್ಟಾಗಿ, ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಇದು ಕೊಟ್ಟಿದ್ದೀವಿ ಅಂತ ತೆರವು ಮಾಡಿದೀವಲ್ವಾ, ಅದು ಕಾನ್ಫಿಡೆನ್ಸ್ ಅದು ಕೊಟ್ಬಿಡಿ ನಮ್ಗೆ.
ಹಾ,
ಅದೊಂದು ಬರವಣಿಗೆಲ್ಲ ಕೊಟ್ಬಿಡಿ, ಒಂದು ಲೆಟರ್ ನಿಮ್ಮಿಂದ ತೆರವು ಆಗಿದೆ ಕಣ್ರಪ್ಪ ಅಂತ. ಅಣ್ಣ ಬೋಣ ಅದು ತೆರವಾಗಿದೆ ಅನ್ನೋ ಒಂದು ಇದು ಕೊಟ್ಬಿಡಿ ನಮ್ಗೆ
ಅಲ್ಲ, ಈಗ ನೀವು ಮನವಿ ಕೊಟ್ಟಿದ್ದೀರಾ, ಆ ಮನವಿಗೆ ಹಿಂಬಾರ ಕೊಡ್ಬೇಕು ಅಲ್ವಾ?
ಅಷ್ಟೇ ಕೊಡಿ ಕೊಡಿ.
ಆಯ್ತು, ಅದನ್ನ ನಾವು ಕೊಡಿಸ್ತೇವೆ. ಹಿಂಬಾರ ಏನ್ ಕೊಡ್ಬೇಕು ಅದ್ ನಾವು ಕೊಡ್ತೇವೆ.
ಏನ್ ಕೊಡ್ಬೇಕಲ್ಲ ಅದಕ್ಕೆ ತೆರವುಗೊಳಿಸಿ ಅಂತ ನಾವು ಮನವಿ ಮಾಡಿದೀವಿ, ತೆರವುಗೊಳಿಸಿದ್ರೆ ನಾವು
ತೆರವುಗೊಳಿಸಿರೋದನ್ನ ಬರೆಯೋದಕ್ಕೆ ಸೆಂಟೆನ್ಸ್ ನಾವು ಬರೀತೇವಲ್ವಾ?
ಅಲ್ಲ, ಇವತ್ತು ತೆರವು ಮಾಡ್ತೀವಿ ಅಂತ ಹೋದ್ರಲ್ಲ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ.
ಮಾಡಿದೀವಿ ಅಂತಾನೆ ಹೇಳ್ತಿದೀನಿ ಅಲ್ಲ.
ಇವತ್ತು ತೆರವು ಮಾಡ್ತೀವಿ ಅಂತ ಹೋದ್ರಿ, ಇವತ್ತು ಮಾಡಿಲ್ಲ ಅಂತೀರಾ. ಮತ್ತೆ 4 ಜನ ಬರಕ್ ಹೇಳಿ ಅಂತಂದ್ರೆ ಅಲ್ಲಿ ಯಾವ ಉದ್ದೇಶಕ್ಕೆ ನೀವು ಬರಕ್ ಹೇಳಿದ್ರಿ ಅಂತ ನಮ್ಗೆ ಅರ್ಥ ಆಗಲಿಲ್ಲ.
ಇವತ್ ಜಾಗ ನೋಡ್ಕೋಬೇಕಲ್ವಾ? ಎಷ್ಟು ಅಳತೆ 16 ಅಡಿ ಆಗಿದೆ ಅಂತ ಟೇಪ್ ಅವರೇ ಹಿಡಿದು ನೋಡಿದಾರೆ ಅಲ್ಲ.
ಅಲ್ಲ, ಅದೇ ನೀವು ತೆರವು ಆಗಿಲ್ವಲ್ಲ, ಆಗಿಲ್ಲ ಆಗಿಲ್ಲ ಆಗಿಲ್ಲ
8 ಅಡಿ ಆಗಿಲ್ಲ, 16 ಅಡಿ ಚೈನ್ ಅಲ್ಲಿ ಆಗಿದೆ. ಚೈನ್ ಇಡ್ಸೆ ಮಾಡ್ಸಿರೋದು ನಾವು.
ನೋಡಿ ಮೇಡಮ್, ಇವತ್ತು ನೀವು ಇಡ್ಲೇ ಇಲ್ಲ ಅದನ್ನ, ಇವತ್ತು ನೀವು ಸರ್ವೆ ಮಾಡಲಿಲ್ಲ.
ತೆರವು ಮಾಡಕ್ಕೆ ಅದು ಹಿಂದೆನೆ ತೆರವಾಗಿತ್ತು.
ಇಲ್ಲ, ಆಗಿಲ್ಲ.
ನಾನ್ ನಿಮ್ಗೆ ಏನಂತ ಹೇಳ್ತೀನಿ,
ಇಲ್ಲ, ರೈತರಿಗೆ ನೀವು ಯಾರು
ಆಯ್ತು ಬಿಡಿ, ಆಯ್ತು
ನಾನ್
ಒತ್ತುವರಿದಾರ ಅವ್ರಿಗೆ ಬಿಟ್ಟರೆ ಅವ್ರ ಮಣ್ಣು
ಮೇಡಮ್,
ಕೊಡ್ತಿದೀನಿ ಅಂತ ಹೇಳ್ತಿದೀನಿ,
ನೀವು ಒತ್ತುಗಟ್ಟಲೆ
ಆಯ್ತು.
ತೆರವು ಮಾಡಿರೋದನ್ನೇ ಕೊಡ್ತೀನಿ ಅಂತ ಹೇಳ್ತಿದೀವಿ ಅಲ್ಲ.
ಹಾ ಕೊಡಿ ಮೇಡಮ್, ಆಯ್ತು ಸಾಕು.
ಹಾ
ತೆರವು ಮಾಡಿರೋದು ದಾಖಲೆ ಕೊಟ್ಬಿಡಿ ಸಾಕು.
ಆಯ್ತು
ಕೊಡಿ. ಹಾಗೆ ಅವ್ರ ಹತ್ರ ಒಂದು ಮುಚ್ಚಳಿಕೆ ಬರ್ಸ್ಕೋಬೇಕು, ಅದು ಬರ್ಸ್ಕೊಂಡು ಬಂದು ಕೊಡಿ.
ಆಯ್ತು, ಎರಡು ಬರಿಯಾಗಿ ಕೊಡ್ತಿದ್ದೇವೆ. ಮುಚ್ಚಳಿಕೆ ಬರ್ಸ್ಕೊಂಡ್ ಬರ್ತಾರೆ, ರಿಪೋರ್ಟ್ ನಾನು ಕೊಡ್ತೇವೆ. ಮುಚ್ಚಳಿಕೆ ನೀವು ಫಸ್ಟ್ ಬರ್ಸ್ಕೊಂಡು ತೆರವು ಮಾಡ್ಬೇಕು ತಾನೆ ಮೇಡಮ್? ಮುಚ್ಚಳಿಕೆ ತೆರವು ಮಾಡಿದ್ಮೇಲೆ ಆ ಜಾಗಕ್ಕೆ ಮತ್ತೆ ನಾವು ಒತ್ತುವರಿ ಮಾಡಲ್ಲ ಅಂತ ಬರ್ಸ್ಕೊತೇವೆ.
ಹೌದು.
ಹೌದು,
ಹಾ,
ಆಮೇಲೆ ಅವರು ಮತ್ತೆ
ಆಯ್ತು.
ಇವತ್ತು ಕಂಪ್ಲೀಟ್ ತೆರವಾಗಿರೋದಲ್ವಾ ಮೇಡಮ್?
ಹಾ ಹೌದು.
ಆಯ್ತು, ಇವತ್ತು ಕಂಪ್ಲೀಟ್ ಕೇಳಿದ್ರ ಸರ್?
ಅಲ್ಲ ಮೇಡಮ್, ಇರಿ ಮೇಡಮ್, ಇರಿ
ನಿಮಗೆ
ಅವ್ರ ನಾಲ್ಗೆ ತಕ್ಕ
ಮೇಡಮ್, ಅಲ್ಲ
ನಾವು
ಮೇಡಮ್, ಅವರ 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 ಗುಣಕ್ಕೆ ತಕ್ಕಾಗಿ ಮಾತಾಡ್ತೀರ ಬಿಡಿ.
ಮೇಡಮ್,
ಅವರ ಗುಣ ಅಂತ ಅವ್ರ ಬಾಯಿಂದ ಹೇಳ್ತಾ ಇದೆ, ಅವ್ರ ಗುಣನ ಅವರೇ ಬಾಯಲ್ಲಿ ಹೇಳ್ತಾ ಇದ್ದಾರೆ.
ಮೇಡಮ್ ಒಂದ್ ನಿಮಿಷ ಇಲ್ಲೇ ಮೇಡಮ್ ಅವರ ಒಂದ್ ನಿಮಿಷ ಇರಿ. ಈಗ ನೀವು ತೆರವುಗೊಳಿಸಿದಿರಿ, ಆ ತೆರವುಗೊಳಿಸಿ ಮುಚ್ಚಳಿಕೆ ಬರ್ಸ್ಕೊಂಡಿದ್ರಿ, ಅವೆರಡು ನಮ್ಗೆ ಕೊಟ್ಟರೆ ರಿಪೋರ್ಟ್ ಸಾಕು. ಇನ್ನೇ ನಾವು ಯಾವ ರೀತಿ ಹೋರಾಟ ಮಾಡೋದು ಮುಂದುವರ್ಸ್ಕೊಂಡು ಹೋಗ್ತೀವಿ. ನೀವು ದಯವಿಟ್ಟು ಸಭೆ
ಆ ನಂತರ ನೀವು ಇನ್ನೆಂದು ತೆರವು ಮಾಡಬಾರ್ದು ಅಂತ ಅವ್ರಿಗೊಂದು ಚಿನ್ನ ಫೋಟೋದಲ್ಲಿ ಹಾಕಿ ಒಂದು ಲಾಸ್ಟ್ ಫೈನಲ್ ಅವ್ರಿಗೆ ನೋಟಿಸ್ ಕೊಟ್ಟು.
ಅದು ಮುಚ್ಚಳಿಕೆ ಬರ್ಸ್ಕೊಂಡಿರೋದು ಕೊಡಿ ಮೇಡಮ್ ಒಂದ್ ತಕ್ಷಣ ನಮ್ಗೆ.
ಕೊಡ್ತೀವಿ ಅಲ್ಲ.
ಕೊಡಿ ಕೊಡಿ, ಆಯ್ತು.
ಹಾ.
Suddi 18 ಸದಾ ನಿಮ್ಮೊಂದಿಗೆ.